ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದಲ್ಲಿ ಇಂದು ಬೆಳಗಾವಿಯಲ್ಲಿ ನಡೆದ ಪಂಚಮಸಾಲಿ ಹೋರಾಟಗಾರರ ಮೇಲೆ ಲಾಠಿ ಚಾರ್ಜ್ ಖಂಡಿಸಿ ತಾಳಿಕೋಟೆಯಲ್ಲಿ ಬೃಹತ್ ಪ್ರತಿಭಟನೆ. ತಹಸೀಲ್ದಾರ್ ಮೂಲಕ ಮಾನ್ಯ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಗಿದೆ. ಪಂಚಮಸಾಲಿ ಸಮಾಜದ ವತಿಯಿಂದ 2A ಮೀಸಲಾತಿಗಾಗಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ರಾಜ್ಯ ಹೆದ್ದಾರಿ ತಡೆದು ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯ ಹೆದ್ದಾರಿ ಬಂದ್ ಮಾಡಿದ ಹಿನ್ನೆಲೆ ಕೆಲಕಾಲ ವಾಹನ ಸವಾರರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ತಾಳಿಕೋಟೆ ಪಟ್ಟಣದಲ್ಲಿ ಪಂಚಮಸಾಲಿ ಸಮಾಜದಿಂದ ನಡೆದ ಬೃಹತ್ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹಾಗೂ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಆಕ್ರೋಶ ಹೊರಹಾಕಿದ ಹೋರಾಟಗಾರರು. ರಾಜ್ಯ ಸರ್ಕಾರ ಹೋರಾಟಗಾರರನ್ನ ಪೊಲೀಸರ ಮುಖಾಂತರ ಹತ್ತಿಕ್ಕುವ ಹುನ್ನಾರ ಮಾಡಿದೆ. ಇದನ್ನು ಖಂಡಿಸಿ ತಾಳಿಕೋಟೆಯಲ್ಲಿ ಬೀದಿಗಿಳಿದ ಪಂಚಮಸಾಲಿ ಹೋರಾಟಗಾರರು ಬೆಳಗಾವಿಯಲ್ಲಿ ನಡೆದ ಹೋರಾಟದಲ್ಲಿ ಪೊಲೀಸರಿಂದ ಲಾಠಿ ಚಾರ್ಜ್ ಖಂಡಿಸಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಡಾಕ್ಟರ್ ವಿಎಸ್ ಕಾರ್ಚಿ, ಅಧ್ಯಕ್ಷರು, ಪಂಚಮಸಾಲಿ ಸಮಾಜ ತಾಳಿಕೋಟೆ, ಆರ್ಎಸ್ ಪಾಟೀಲ್ ಕೊಚ್ಚನಬಾಳ, ಬಿಜೆಪಿ ಜಿಲ್ಲಾಧ್ಯಕ್ಷರು ವಿಜಯಪುರ ಕಾಶಿನಾಥ್ ಮುರಾಳ್, ಆರ್ಎಲ್ ಕೊಪ್ಪದ್, ವೀರೇಶ್ ಬಾಗೇವಾಡಿ, ಆರ್ವಿ ಜಾಲವಾದಿ, ಗುಂಡಪ್ಪ ಪಾಟೀಲ್, ಪ್ರಕಾಶ್ ಶಾಸಬಾಳ, ನಿಂಗಪ್ಪ ಕುಂಟೋಜಿ, ಶಂಕರಗೌಡ ಪಾಟೀಲ್, ಬಿಎಂ ಪಾಟೀಲ್, ಮುತ್ತು ಪಾಟೀಲ್, ದ್ಯಾಮನಗೌಡ ಪಾಟೀಲ್, ಶಿವಣ್ಣ ಕೊಂಡಗುಳಿ ಸೇರಿದಂತೆ ಅನೇಕ ಮುಖಂಡರು ಭಾಗಿಯಾಗಿದ್ದರು. ಕಿಶೋರ್ ಕುಲಕರ್ಣಿ, SK news, Talikote.
ಈ ಪಂಚಮಸಾಲಿ ಸಮಾಜದ ಮೀಸಲಾತಿ ಹಾಗೂ ಕೇಂದ್ರದಲ್ಲಿ ಒಬಿಸಿ ಮೀಸಲಾತಿ ಪಡೆಯುವಸ್ಕರ ಈ ಹೋರಾಟವನ್ನು ಪ್ರಾರಂಭಿಸಿದ್ದೇವೆ. ಈ ಹೋರಾಟದಲ್ಲಿ ಪಾಲ್ಗೊಂಡಂತ ಸಮಸ್ತ ತಾಳಿಕೋಟೆಯ ಎಲ್ಲ ಸಮಾಜದ ಗುರು ಹಿರಿಯರೇ, ಪಂಚಮಸಾಲಿ ಸಮಾಜದ ಗುರು ಹಿರಿಯರೇ, ಯುವಕ ಮಿತ್ರರೇ, ಯಾವತ್ತು ತಾಯಂದಿರೇ, ರಾಜಕೀಯ ನೇತಾರರೇ, ಪತ್ರಕರ್ತರೇ, ಪೊಲೀಸ್ ಸಿಬ್ಬಂದಿಯವರೇ, ಈ ಹೋರಾಟದಲ್ಲಿ ಪಾಲ್ಗೊಂಡಂತ ಸಮಸ್ತ ನಾಗರಿಕರಿಗೆ ಈ ಹೋರಾಟದ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನು ಕೋರುತ್ತೇನೆ. ಇವತ್ತಿನ ದಿವಸ ಈ ಹೋರಾಟದಲ್ಲಿ ಪಾಲ್ಗೊಂಡಂತ ಪ್ರತಿಯೊಬ್ಬರಿಗೂ ಕೂಡ ಈ ಸಮಾಜದ ಪರವಾಗಿ, ಈ ಹೋರಾಟದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಕೂಡ ಸಲ್ಲಿಸುತ್ತೇನೆ.
ಇವತ್ತು ತಾಳಿಕೋಟೆ ನಗರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಪಂಚಮಸಾಲಿ ಸಮಾಜದ ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ, ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಬೆಂಬಲವನ್ನು ಕೊಟ್ಟು ಇದೀಗ ತಾನೇ ತೆರಳಿರ್ತಕ್ಕಂಥ ಮಂಜುಳಾ ತಾಯಿಯವರಿಗೆ ನನ್ನ ಗೌರವಪೂರ್ವಕ ನಮನಗಳನ್ನು ಸಲ್ಲಿಸಿ, ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಪಂಚಮಸಾಲಿ ಹಾಗೂ ಪಂಚಮಸಾಲಿ ಸಮಾಜಕ್ಕೆ ಬೆಂಬಲವನ್ನು ಕೊಟ್ಟಿರ್ತಕ್ಕಂಥ ಅನೇಕ ಸಮಾಜದ ಬಂಧುಗಳು ಕೂಡ ಇಲ್ಲಿ ಆಗಮಿಸಿದ್ರಿ. ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಭಗಿನಿಯರೇ, ನಾನು ಇವತ್ತು 10ನೇ ತಾರೀಕು ಬೆಳಗಾವದಲ್ಲಿ ನಡೆದಿರ್ತಕ್ಕಂಥ ಪ್ರತಿಭಟನೆಯನ್ನ ಹತ್ತಿಕ್ಕುವಂತ ದೃಷ್ಟಿಕೋನದಿಂದ ಲಾಠಿ ಚಾರ್ಜ್ ಮಾಡಿದ್ದನ್ನ ಖಂಡಿಸಿ ಇವತ್ತು ತಾಳಿಕೋಟೆ ನಗರದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಬೃಹತ್ ಪ್ರತಿಭಟನೆ. ಈ ಪ್ರತಿಭಟನೆಗೆ ಬೆಂಬಲ ಸೂಚಿಸುವ ಜೊತೆಗೆ ಅತ್ಯಂತ ಅಭಿಮಾನದಿಂದ ನಾನು ಇವತ್ತಿನ ಈ ಹೋರಾಟದಲ್ಲಿ ಭಾಗಿಯಾಗಿದ್ದೇನೆ. ಕಾರಣ, ನಮ್ಮ ವೀರೇಶ್ ಬಾಗೇವಾಡಿ ಅವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದರು, ಪಂಚಮಸಾಲಿ ಸಮಾಜ ಕೃಷಿ ಅವಲಂಬಿತ ಸಮಾಜ ಅನ್ನುವಂಥದ್ದು. ಪ್ರತಿಶತ 90% ಜನ ಕೃಷಿಯನ್ನ ಅವಲಂಬಿತವಾಗಿರ್ತಕ್ಕಂಥ ಸಮಾಜ, ಹಂಚಿಕೊಂಡು ತಿಂದಿರ್ತಕ್ಕಂಥ ಸಮಾಜ, ಪ್ರೀತಿಯಿಂದ ಎಲ್ಲ ಸಮಾಜದಗಳನ್ನೇ ಬೆರೆತಿರ್ತಕ್ಕಂಥ ಈ ಸಮಾಜ ಅತ್ಯಂತ ಶಾಂತಿಯಿಂದ ಮೀಸಲಾತಿಯನ್ನು ಪಡ್ಕೋಬೇಕಂತ ಹೇಳಿ ಹೋರಾಟವನ್ನ ಮಾಡಿದರೆ, ಹೋರಾಟವನ್ನ ಲಾಠಿ ಚಾರ್ಜ್ ಮುಖಾಂತರ ಹತ್ತಿಕ್ಕತಕ್ಕಂಥ ಪ್ರಯತ್ನ ಮಾಡಿರ್ತಕ್ಕಂಥದ್ದನ್ನ ಅತ್ಯಂತ ಉಗ್ರವಾಗಿ ನಾನು ಖಂಡಿಸ್ತೇನೆ. ಬಂಧುಗಳೇ, ನಮ್ಗೆಲ್ಲರಿಗೆ ಗೊತ್ತದ, ಈ ಹೋರಾಟ ಇವತ್ತ ನಿನ್ನೆದಲ್ಲ, ಅಥವಾ ಯಾವುದೇ ಒಂದು ಸರ್ಕಾರವನ್ನು ವಿರೋಧಿಸಿ ಇವತ್ತು ಮಾಡ್ತಕ್ಕಂಥ ಹೋರಾಟ ಅಲ್ಲ. ನನ್ನ ಸಮಾಜಕ್ಕೆ ಸಿಗಬೇಕಾಗಿರ್ತಕ್ಕಂಥ ಹಕ್ಕನ್ನು ಸಿಗಲಿ ಅಂತ ಹೇಳಿ, ನಮ್ಮ ಸಮಾಜದ ಮುಂದಿನ ಪೀಳಿಗೆಗಾಗಿ ಮೀಸಲಾತಿ ಸಿಗಲಿ ಅಂತ ಹೇಳಿ ಮಾಡ್ತಕ್ಕಂಥ ಹೋರಾಟ. ಇವತ್ತು ಹೋರಾಟದ ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥ ಜಗದ್ಗುರು ಜಯಮೃತ್ಯುಂಜಯ ಸ್ವಾಮೀಜಿ ಅವರು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ರು. ನೀವು ಸುವರ್ಣಸೌಧದಲ್ಲಿ ನಡೀತಕ್ಕಂಥ ವಿಧಾನಸಭೆ ಕಲಾಪಕ್ಕೆ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ, 10ನೇ ತಾರೀಕಿನ ಒಳಗಾಗಿ ನೀವು ಬಂದ ಸರ್ಕಾರದ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಸ್ಪಷ್ಟಪಡಿಸ್ಬೇಕಂತ ಮಾತನ್ನು ಹೇಳಿದ್ರು. 10ನೇ ತಾರೀಕು ಒಂದ್ ವೇಳೆ ಏನಾದ್ರೂ ಗಡುವು ನೀವು ತಪ್ಪಿದ್ದೆ ಆದ್ರ ನಾವು ಸುವರ್ಣಸೌಧಕ್ಕೆ ಮುತ್ತಿಗೆ ಹಾಕ್ತೀವಿ ಅನ್ನಂತ ಕರೆಯನ್ನ ಮುಂಚಿತವಾಗೇ ತಿಳಿಸಿದ್ರು. ಆದರೂ ಕೂಡ ನಾನು ಮುಖ್ಯಮಂತ್ರಿಗಳಿಗೆ ಹೋರಾಟದ ಮುಖಾಂತರ ಪ್ರಶ್ನೆ ಮಾಡ್ಲಿಕ್ಕೆ ಇಚ್ಛಿಸ್ತೇನೆ. ಮುಖ್ಯಮಂತ್ರಿಗಳಿಗೆ ನೀವು ಯಾಕೆ ಪ್ರತಿಭಟನೆ ಅಹವಾಲವನ್ನು ಸ್ವೀಕರಿಸುವಂತ ತಾಳ್ಮೆ ನಿಮ್ಮ ಹತ್ರ ಬರಲಿಲ್ಲ? ಮತ್ತು ಪ್ರತಿಭಟನೆಯಲ್ಲಿ 3 ಜನ ಮಂತ್ರಿಗಳನ್ನ ಕಳಿಸಿದ್ರಿ. ಈಗ ನೀವು ಮಾಧ್ಯಮದ ಮುಖಾಂತರ ಹೇಳಿಕೆ ಕೊಡಾಕತ್ತೀರಿ, ನೀವು 10 ಜನ ಪ್ರಮುಖರು ಬಂದ್ರೆ ನಾನು ಮಾತಾಡ್ತಿದ್ದೆ ಅಂತ ಅನ್ನುವಂಥದ್ರ ಬಗ್ಗೆ. ಮತ್ತ ಅವತ್ತು 3 ಜನ ಸಚಿವರು ಬಂದಂತವ್ರು ನೀವ್ ಯಾಕೆ 10 ಜನ ಪ್ರಮುಖರು ಬರ್ರಿ ಅಂತ ತಿಳ್ಕೊಂಡು ಹೇಳಿ ಅವ್ರು ಆಹ್ವಾನ ಕೊಡ್ಲಿಲ್ಲ? ಈಗ ನೀವು ಹೋರಾಟದ ದಿಕ್ಕು ತಪ್ಪಿಸ್ತಕ್ಕಂಥ ಒಂದು ಪ್ರಯತ್ನ ನೀವು ಮಾಡಾಕತ್ತೀರಿ. ಹೀಗಾದ್ರೆ ನೀವು ಏನ್ ಇವತ್ತ ಸರ್ಕಾರ ಏನಾದ್ರೂ ನಾನು ಲಾಠಿ ಚಾರ್ಜ್ ಮುಖಾಂತರ ಹತ್ತಿಕ್ತೀನಿ, ಈ ಪ್ರತಿಭಟನೆಯನ್ನ ತಡಿತೀನಿ ಅನ್ನುವಂತ ಒಂದು ಕೆಟ್ಟ ದುರುದ್ದೇಶ ನಿಮ್ದು ಏನಾದ್ರೂ ಇತ್ತಂದ್ರ ಅದು ನಿಮ್ ಕಡೆಯಿಂದ ಸಾಧ್ಯ ಇಲ್ಲ. ಯಾಕಂದ್ರೆ ಬ್ರಿಟಿಷರೇ ಅಂಜಲಾರ್ತಕ್ಕಂತ ಈ ಸಮಾಜ, ಏನ ನೀವ್ ಯಾವ ಲೆಕ್ಕ?
ಸಿದ್ದರಾಮಯ್ಯನವರ ಸರ್ಕಾರ ನಿಮ್ಗೆ ಇವತ್ತ ನೀವು ಏನ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತರ ಮೇಲೆ ಇವತ್ತೇನ ಲಾಠಿ ತೋರಿಸಿದ್ರಿ, ಇದ್ರ ಶಾಪ ನಿಮ್ಗೆ ತಟ್ಟದೆ ಬಿಡಂಗಿಲ್ಲ. ನೀವು ಬಹಳ ದಿವಸ ಏನ್ ಈ ಸರ್ಕಾರ ಮುಂದುವರಿಯಕ್ ಆಗೋದಿಲ್ಲ. ಯಾಕಂದ್ರೆ ಅತ್ಯಂತ ಶಾಂತಿಯುತವಾಗಿ ಇವತ್ತ ನಿನ್ನೆ ಅಲ್ಲ, ಅನೇಕ ವರ್ಷಗಳಿಂದ ಕೂಡಲ ಸಂಗಮದಿಂದ ಹಿಡಿದು ಬೆಂಗಳೂರುವರೆಗೂ ಕೂಡ ಪಾದಯಾತ್ರೆ ಮಾಡಿ ಯಾವ ಸಮಾಜಕ್ಕೂ ಕೂಡ ಒಂದು ಕೇಡನ್ನು ಬಯಸದೇ ಇರ್ತಕ್ಕಂಥದ್ದು ಅಂತ ಒಂದು ಸಮಾಜ. ಮತ್ತು ಕೇವಲ ನನಗೋಸ್ಕರ ನನ್ನ ಸಮಾಜಕ್ಕೆ ಮಾತ್ರ ಮೀಸಲಾತಿ ಸಿಗಬೇಕಂತ ಅನ್ನುವಂಥದ್ರ ಬಗ್ಗೆ ಎಲ್ಲೂ ಕೂಡ ಸ್ವಾಮೀಜಿ ಅವರು ಹೇಳಿಲ್ಲ, ಪ್ರಮುಖರು ಹೇಳಿಲ್ಲ. ನಾನು ಅತ್ಯಂತ ಯಾಕೆ ಅಭಿಮಾನ ಪಡ್ತೀನಿ ಈ ಸಮಾಜ ಅಂತಂದ್ರ, ಈ ಸಮಾಜದಲ್ಲಿ ಪೂಜ್ಯರಲ್ಲಿ ಮತ್ತು ಅನೇಕ ಜನ ಪ್ರಮುಖ ನಾಯಕರು ಕೂಡ ಯಾರ್ಯಾರು ನೊಂದಂತ ಸಮಾಜಗಳದಾವು ಅವರೆಲ್ಲರಿಗೆ ಸಂವಿಧಾನಿಕವಾಗಿ ಏನ್ ಸಿಗ್ಬೇಕಾಗಿರ್ತಕ್ಕಂಥ ಹಕ್ಕುಗಳನ್ನ ಕೊಡ್ರಿ ಅಂತ ಹೇಳ್ತಕ್ಕಂಥದ್ದು. ಯಾವ್ಯಾವ ಸಮಾಜ ಅದಾವ ಇವತ್ತು ಬೇರೆ ಬೇರೆ ವೀರಶೈವ ಸಮಾಜ ಇರ್ಲಿ, ಹಾಲಮತ ಸಮಾಜ ಇರ್ಲಿ, ಎಲ್ಲಾ ಸಮಾಜದವನ್ನ ಒಳಿತನ್ನ ಹಿತವನ್ನ ಹಿಡ್ಕೊಂಡೇ ಹೋರಾಟ ಮಾಡ್ತಕ್ಕಂಥ ಒಂದು ಸಮಾಜ. ಇಂಥ ಸಮಾಜದಲ್ಲಿ ಇವತ್ತು ಲಾಠಿ ಏಟದ ಮುಖಾಂತರ ಎಂತ ಪೈಶಾಚ್ಯಕವಾಗಿ ನಡ್ಕೊಂಡಿರ್ತಕ್ಕಂಥದ್ದು. ಇವತ್ತು ಪೊಲೀಸ್ ಇಲಾಖೆ ನಾನು ಅತ್ಯಂತ ಉಗ್ರವಾಗಿ ಖಂಡಿಸ್ತೇನೆ. ಯಾವ ರೀತಿಯಿಂದ ಕೈಕಾಲು ಮುರಿದು ಅಂತಕ್ಕಂಥದ್ದು, ರಕ್ತ ಯಾವ ರೀತಿಯಿಂದ ದೃಶ್ಯ ಮಾಧ್ಯಮಗಳನ್ನ ನಾವು ನೋಡಿದೀವಿ. ಇಂಥ ಒಂದು ಪರಿಸ್ಥಿತಿ ಇವತ್ತು ಸರ್ಕಾರ ಈ ತರ ನಿರ್ಧಾರ ತೋರ್ತದ ಅಂತಂದ್ರೆ, ಅದರಲ್ಲಿಯೂ ಕೂಡ ಉತ್ತರ ಕರ್ನಾಟಕದಲ್ಲಿ ಪ್ರಮುಖವಾಗಿ ಅತಿ ಹೆಚ್ಚು ಸಮಾಜ ಇರ್ತಕ್ಕಂಥದ್ದು. ಉತ್ತರ ಕರ್ನಾಟಕದಲ್ಲಿ ಮತ್ತು ಸುವರ್ಣಸೌಧದಲ್ಲಿ ಅಧಿವೇಶನ ನಡೀತಕ್ಕಂಥದ್ದು ಕಾರಣ ಏನು? ಈ ಸಮಾಜದಲ್ಲಿ ಆಮೇಲೆ ಉತ್ತರ ಕರ್ನಾಟಕದ ಬಹುತೇಕ ವಿಷಯಗಳನ್ನ ಚರ್ಚೆ ಮಾಡಿ ಇಲ್ಲಿ ಯಾವ್ಯಾವದಕ್ಕೆ ಏನೆಲ್ಲ ನ್ಯಾಯ ಕೊಡಬೇಕು ಆ ನಿಟ್ಟಿನೊಳಗೆ ಚರ್ಚೆ ಆಗ್ಬೇಕು. ಆದ್ರೆ ಅದನ್ನ ಬಿಟ್ಟುಕೊಡಿಕೆ ಬರೀ ನಿಮ್ಮ ಸ್ವಾರ್ಥದಿಂದ ನಿಮ್ಮ ನಡೆಯನ್ನ ನೀವು ಅನುಸರಿಸ್ತಾ ಇದ್ದೀರಿ. ಹೀಗಾಗಿ ಮುಂದಿನ ದಿನಮಾನದಲ್ಲಿ ನೀವು ಅತ್ಯಂತ ತ್ವರಿತಗತಿ ಒಳಗೆ ನಾನು ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ಆಗ್ರಹಿಸ್ತೇನೆ. ಮೊಟ್ಟ ಮೊದಲನೇದಾಗಿ ಸ್ವಾಮೀಜಿ ಅವರಿಗೆ ಸಮಾಜಕ್ಕೆ ನೀವು ಕ್ಷಮೆಯನ್ನು ಕೋರಿ. ಇವತ್ತ ನೀವು ಏನ ಲಾಠಿ ಚಾರ್ಜ್ ಮಾಡಿದ್ರಿ ಅದರ ತಪ್ಪನ್ನ ನೀವು ಒಪ್ಕೋರಿ. ಅದು ಒಪ್ಕೊಂಡಿಕೆ ಏನು ಈ ಸಮಾಜ ಮೀಸಲಾತಿ ಕೇಳಾಕತ್ತದ, ಆ ಮೀಸಲಾತಿಯನ್ನ ಕೊಡ್ತಕ್ಕಂತ ಕಂಕರಿದೊಳಗೆ ನೀವು ಮೊದಲ ಹಾಕಿ ಚಂದ ಒಬ್ಬ ಒಳ್ಳೆ ಆದರ್ಶ ಮುಖ್ಯಮಂತ್ರಿ ಆಗಿ ಹೆಸರು ಪಡ್ತಕ್ಕಂತ ಕೆಲಸ ಮಾಡ್ರಿ. ಯಾಕಂದ್ರ ಯಾವತ್ತೋ ಕಿತ್ತೂರು ರಾಣಿ ಚೆನ್ನಮ್ಮನ ಜೊತೆಗೆ ಬಲಗೈ ಬಂಟನಾಗಿರ್ತಕ್ಕಂತ ರಾಯಣ್ಣ, ಅದೇ ರಾಯಣ್ಣ ಸಮಾಜದಲ್ಲಿ ಇರ್ತಕ್ಕಂಥ ನೀವುಗಳು. ಹೀಗಾಗಿ ದಾರಿ ಇರ್ತಕ್ಕಂಥ ಕೆಲಸ ನೀವು ಮುಖ್ಯಮಂತ್ರಿಗಳ ಮಾಡ್ಬೇಕನ್ನುವಂತ ಈ ಪ್ರತಿಭಟನೆ ಮುಖಾಂತರ ಒತ್ತಾಯನ ಮಾಡಿ ಇವತ್ತಿನ ಪ್ರತಿಭಟನೆಯಲ್ಲಿ ನಾನು ಕೂಡ ಅತ್ಯಂತ ಗೌರವದಿಂದ ಇವತ್ತು ಹೆಮ್ಮೆಯಿಂದ ಅಭಿಮಾನದಿಂದ ಭಾಗಿಯಾಗಿದ್ದೇನೆ ಅನ್ನುವಂತ ಮಾತನ್ನು ಹೇಳಿ, ಮುಂದಿನ ದಿನಮಾನದಲ್ಲಿ ಕೂಡ ನಿಮ್ಮ ಸಮಾಜ ಜೊತೆಗೆ ನಾನು ಯಾವಾಗಲೂ ಸದಾ ಇರ್ತೀನಿ ಅನ್ನುವಂತ ಒಂದು ಮಾತನ್ನ ಈ ಸಂದರ್ಭದಾಗ ಹೇಳಿ, ಸಮಾಜದ ಎಲ್ಲ ಬಂಧುಗಳಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಮಾತುಗಳ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಪಂಚಮಶಾಲಿ.
ತಲುಪಿಸ್ಬೇಕು. ಯಾಕಂದ್ರೆ ಮುಂಬರುವ ದಿನಗಳಲ್ಲಿ